ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೂವರು ತನಿಖಾಧಿಕಾರಿಗಳು, ಮೂರು ಎಫ್ಐಆರ್. ಈಗ ತನಿಖಾಧಿಕಾರಿ ಪರಪ್ಪನ ಅಗ್ರಹಾರಕ್ಕೆ ಆಗಮಿಸಿದ್ದಾರೆ. ಅಲ್ಲಿಗೆ ಅಧಿಕೃತವಾಗಿ ಅಧಿಕೃತವಾಗಿ ತನಿಖೆ ಪ್ರಾರಂಭವಾಗಿದೆ. ಹುಳಿಮಾವು ಠಾಣೆಯ ಸಿಪಿಐ ಕುಮಾರಸ್ವಾಮಿಯವರು ಭೇಟಿ ಕೊಟ್ಟಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿಗೆ ಆಗಮಿಸಿದ್ದಾರೆ ತನಿಖಾಧಿಕಾರಿ. ಸೆಂಟ್ರಲ್ ಜೈಲಿಗೆ ತೆರಳಿದ್ದಾರೆ ಹುಳಿಮಾವು ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ. ಹುಳಿಮಾವು ಠಾಣೆಯ ಇನ್ಸ್ಪೆಕ್ಟರ್ ಆಗಮಿಸಿದ್ದಾರೆ ಪರಪ್ಪನ ಅಗ್ರಹಾರಕ್ಕೆ. ಅಲ್ಲಿಗೆ ಅಧಿಕೃತವಾಗಿ ತನಿಖೆ ಪ್ರಾರಂಭ ಆಗಿದೆ. ಮೂರು ಎಫ್ಐಆರ್, ಮೂವರು ತನಿಖಾಧಿಕಾರಿಗಳು. ಪರಪ್ಪನ ಅಗ್ರಹಾರದ ನಿಯಮಗಳನ್ನ ಗಾಳಿಗೆ ತೂರಲಾಗಿದೆ ಅನ್ನುವಂತಹ ವಿಚಾರ. ಬೇರೆ ಬೇರೆ ಆಯಾಮಗಳಲ್ಲೂ ತನಿಖೆ ಆಗುತ್ತೆ. ವರದಿ ಏನ್ ಬರುತ್ತೆ ಅನ್ನೋದೇ ಸದ್ಯ ಇರುವಂತಹ ಕುತೂಹಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನವೀನ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನವೀನ್, ಮೂರು ಎಫ್ಐಆರ್, ಮೂವರು ತನಿಖಾಧಿಕಾರಿಗಳು, ಅಧಿಕೃತ ತನಿಖೆ ಪ್ರಾರಂಭ ಆದಂಗೆ ಕಾಣಿಸ್ತಾ ಇದೆ ಹುಳಿಮಾವು ಠಾಣೆಯ ಇನ್ಸ್ಪೆಕ್ಟರ್ ಆಗಮನದಿಂದ. ಸದ್ಯ ಏನ್ ಬೆಳವಣಿಗೆ ಆಗ್ತಾ ಇದೆ, ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ ನವೀನ್.
ಶ್ರುತಿ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನಿವತ್ತು ಅಧಿಕೃತವಾಗಿ ಒಂದಷ್ಟು ತನಿಖೆಗೆ ಈ ಒಂದು ಪ್ರಕರಣದಲ್ಲಿ ಅಂತಂದ್ರೆ ಸಾಕಷ್ಟು ಸದ್ದು ಸುದ್ದಿಯನ್ನು ಮಾಡಿ ಸರ್ಕಾರಕ್ಕೆ ಮುಜುಗರವನ್ನ ಉಂಟು ಮಾಡಿರುವ ದರ್ಶನ್ ಜೈಲಿನ ಒಳಗೆ ಇದ್ದುಕೊಂಡು ಹೊರಗಡೆ ಮಾತನಾಡಿರುವ ವಿಡಿಯೋ ಹಾಗೂ ಅಂದ್ರೆ ವಾಟ್ಸಪ್ ಕಾಲ್ ಮೂಲಕ ಏನು ಮಾತನಾಡಿರುವ ವಿಡಿಯೋ ಹಾಗೂ ಏನು ಏನು ಜೊತೆಗೆ ಇದ್ದಂತಹ ಅಂದ್ರೆ ವಿಲ್ಸನ್ ಗಾರ್ಡನ್ ನಾಗನ ಶಿಷ್ಯ ವೇಲು ಏನು ಒಂದು ಫೋಟೋವನ್ನ ಹಿಡಿದು ಹೊರಗೆ ಕಳಿಸಿದ್ದಾನೆ ಎನ್ನಲಾದ ಈ ಒಂದು ಫೋಟೋ ಹೇಗೆ ಹೊರಗಡೆ ಹೋಯ್ತು ಅನ್ನೋ ವಿಚಾರಕ್ಕೆ ಇವತ್ತು ಜೈಲಿನಲ್ಲಿ ಅಧಿಕೃತವಾಗಿ ತನಿಖೆಗೆ ಪ್ರಾರಂಭ ಆಗುತ್ತೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮೂರು ತನಿಖಾ ತಂಡವನ್ನ ರಚನೆ ಮಾಡಿದ್ದು, ಒಂದು ಹುಳಿಮಾವು ಠಾಣೆ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಈಗಾಗಲೇ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಗೆ ಕುಮಾರಸ್ವಾಮಿ ತೆರಳಿದ್ದು, ಕೆಲವೇ ಹೊತ್ತಿನಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಎಫ್ I R ಸಂಬಂಧ ದಾಖಲೆ ಏನಿದೆ ಅದೆಲ್ಲವನ್ನ ಪಡೆದು ಕೆಲವೇ ಹೊತ್ತಿನಲ್ಲಿ ಪರಪ್ಪನ ಅಗ್ರಹಾರ ಜೈಲಿನ ಒಳಗಡೆ ಹೋಗ್ತಾರೆ. ಅದಕ್ಕೂ ಮುನ್ನ ಇನ್ನೂ ಎರಡು ಪ್ರಕರಣಗಳಂತಂದ್ರೆ ಒಟ್ಟು ಮೂರು ಎಫ್ I ಆರ್ಗಳು ದಾಖಲಾಗಿದ್ದು, ಇನ್ನೊಂದು ಬೇಗೂರು ಠಾಣೆಯ ಇನ್ಸ್ಪೆಕ್ಟರ್ ಹಾಗೂ ಇನ್ನೊಂದು ಮತ್ತೊಂದು ಪ್ರಕರಣದಲ್ಲಿ ಈಗ electronic city A C P Manjunath ಅವರ ನೇತೃತ್ವದಲ್ಲಿ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸತೀಶ್ ಹಾಗೂ ಎಲೆಕ್ಟ್ರಾನಿಕ್ ಸಿಟಿಯ ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ನೇತೃತ್ವದಲ್ಲಿ ಏನು ಪ್ರತ್ಯೇಕ ಮೂರು ತಂಡಗಳನ್ನ ರಚನೆ ಮಾಡಲಾಗಿದೆ.
Okay
A C P ನೇತೃತ್ವದ ತಂಡ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅವರು ಕೂಡ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಗೆ ಆಗಮಿಸ್ತಾರೆ.
okay Naveen ಓಕೆ ನವೀನ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಎಲ್ಲರೂ ಒಟ್ಟಾಗಿ.
ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಳಿದ ಆರೋಪಿಗಳ ಕುಟುಂಬಸ್ಥರು ಈಗ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅವ್ರಿಗೆ ದುಡ್ಡಿದೆ, ರಾಜಾತಿಥ್ಯ ಸಿಗುತ್ತೆ, ನಮ್ಮ ಮಕ್ಕಳು ಏನ್ ಮಾಡ್ಬೇಕು ಅಂತ ಅವರ ಕುಟುಂಬಸ್ಥರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಜೀವನ ಸಾಗಿಸೋದಕ್ಕೆ ಆರೋಪಿಗಳ ಕುಟುಂಬ ಪರದಾಡ್ತಾ ಇದೆ ಹೊರಗಡೆ. ಎದೆ ಎತ್ತರ ಬೆಳೆದ ಮಕ್ಕಳು ಜೈಲು ಸೇರಿ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿದೆ. ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ ಮಂಡ್ಯದ ನಂದೀಶ್ ಕುಟುಂಬ. ಒಪ್ಪತ್ತಿನ ಊಟಕ್ಕೆ ಪರದಾಡುವ ಪರಿಸ್ಥಿತಿ.
ಇತ್ತ ಚಿತ್ರದುರ್ಗದ ಅನುಕುಮಾರ್ ತಾಯಿ ಕೂಡ ಜಯಮ್ಮ ಅವರು ಕಣ್ಣೀರ್ ಹಾಕ್ತಿದ್ದಾರೆ. ದುಡಿದು ತಿನ್ನೋ ಮಕ್ಕಳು ಜೈಲಲ್ಲಿದ್ದಾರೆ, ನಮಗೆ ಯಾರ ಗತಿ ಅಂತ ಅವ್ರು ಪ್ರಶ್ನೆ ಮಾಡ್ತಿದ್ದಾರೆ. ನಮ್ಮ ಹತ್ರ ದುಡ್ಡು ಇಲ್ಲ, ವಕೀಲರನ್ನ ಕರ್ಕೊಂಡು ಹೋಗಿ ಅವ್ರನ್ನ ಬಿಡಿಸ್ಕೊಂಡು ಬರಕ್ಕಾಗಲ್ಲ, ದುಡ್ಡಿದ್ದವರು ಅವ್ರು ಹೇಳ್ದಂಗೆ ಇವ್ರು ನಡೆದಿದ್ದಾರೆ, ಹಾಗಾಗಿ ಅವರೇ ಕರ್ಕೊಂಡು ಬರ್ಲಿ ಆಚೆ ಅನ್ನುವಂತಹ ವಿಚಾರವನ್ನ ಕುಟುಂಬಸ್ಥರು ಪ್ರಸ್ತಾಪ ಮಾಡ್ತಿದ್ದಾರೆ.
ಇಲ್ಲಿ
ಅವ್ರ ದುಡ್ಡಿದೆ, ಹಣ ಇದೆ, ಚೆನ್ನಾಗಿದ್ದಾರೆ. ನಮ್ಮ ಬಡವ್ರು ಏನು ಮಾಡೋದು ಸರ್? ಅವರು ಚೆನ್ನಾಗಿದ್ದಾರೋ ಏನು ಮಾಡಿದಾರೋ ನಮ್ಗೇನು ಗೊತ್ತು ಸರ್ ಒಳಗಡೆ. ನೀವು ಹೇಗೆ ಬಂದು ಕೇಳಿದ್ದೀರಿ, ನಾವು ಹೇಳಿದ್ದೀವಿ ಅಷ್ಟೇ.
ನಿಮ್ಮ ಮಗನ ಹೆಂಗ್ ನೋಡ್ಕೊತಿದಾರಂತೆ?
ಗೊತ್ತಿಲ್ಲ ಸರ್
ಅಲ್ಲ, ನೀವು ಕೇಳ ಜೈಲ್ಗೆ ಹೋಗಿದ್ರಲ್ಲ ಅವತ್ತು ಕೇಳಿದ್ರಲ್ಲ.
ನನಗೇನು ಕೇಳಿಸಲ್ಲ ಸರ್. ಎಲ್ಲ ಕ್ಯಾ ಫೋನಲ್ಲಿ ಮಾತಾಡೋದು, ಗ್ಲಾಸ್ ಫಿಟ್ಟಿಂಗು ಕೇಳಿಸಲ್ಲ ಸರ್ ನನಗೆ.
ಹ್ಮ್.
ಅಷ್ಟು ಬಿಟ್ಟರು ನನಗೆ ಇನ್ನೇನು ನೋಡಿದೆ, ಅತ್ತೆ ಬಂದೆ ಅಷ್ಟೆ.
ಈಗ ಲಾಯರ್ ಕತೆ ಏನು ಬಿಡ್ಸ್ಕೊ ಬರೋದ್ ಕತೆ ಏನಾದ್ರು ಆಯ್ತಾ?
ಅವರೇ ಬಿಡ್ಸ್ಕೊಬರಲಿ ಸರ್. ನಮ್ಮ ಹತ್ರ ಎಲ್ಲಿದೆ ಸರ್ ಅಷ್ಟು ಹಣ ಕಟ್ಟಿ ಖರ್ಚು ಮಾಡೋಕ್ಕೆ ನಾವು?
ಹ್ಮ್.
ಎಲ್ಲಿದೆ? ಆ ಥರ ಇದ್ದರೆ ಗೇಯಬೇಕು, ಈಗ ಉಣ್ಬೇಕು. ನೋಡಿ, ಈಗ ಅಜ್ಜಿಗೆ ಹುಷಾರಿಲ್ಲ ಅಂತ ನೋಡೋಕೆ ಬಂದು ಇಲ್ಲೇ ಕುಂತ್ಕಂಡೆ.
ಹ್ಮ್.
ಅದೇ ನಮ್ಮ ಅಭಿಪ್ರಾಯ ಏನು ಅಂದರೆ, ನಮ್ಮ ಕೈಲಿ ಏನು ಶಕ್ತಿ ಇಲ್ಲ ಬಿಡಿಸ್ಕೊಂಬರಕ್ಕೆ. ಮತ್ತು ಅವ್ರ ಪರವಾಗಿ ಹೋಗಿದ್ದೇನಲ್ಲ, ಮತ್ತು ಅವರು ಎಲ್ಪ್ ಮಾಡ್ಬೇಕು ಅಂತ ನಾವು ಇದನ್ನ ಮಾಡ್ತೀವಪ್ಪ. ಏನು ಮಾಡ್ಬೇಕು ಅದಕ್ಕೆ? ನಮ್ಮ ಹತ್ರ ಅಷ್ಟೊಂದು ದುಡ್ಡು ಕೊಟ್ಟು ಬಿಡಿಸ್ಕೊಂಬರೋ ಶಕ್ತಿ ಐತೆ? ಎರಡು ತಿಂಗ್ಳಾತು ನನ್ನ ಮಗ ಹೋಗಿ, ದುಡಿಮೆ ಮಾಡೋ ಮಕ್ಳು ಹೋಗಿ ಅಲ್ಲಿ ಕುಂತಿದ್ದಾವೆ. ನಾವೇನು ಮಾಡ್ಬೇಕು ಹೇಳ್ರಿ?
ಇಡೀ ಮನೆ.
ನಮ್ಮ ಪರಿಸ್ಥಿತಿ ಹೇಳಿದ್ರೆ ನಾವೇನು ನೋಡೋದ್ ಕಣ್ಣಿಗೆ ಹಿಂಗದೀವಿ ಅಷ್ಟೇ ಒಳಗೆ.
ಈಗ ಅವ್ರೇನು ಆದ್ಯತೆ ಐತೋ ಅವರಿಗೆ, ಅದು ಈಗ ಹೋಗಿರೋರಿಗೂ ಅವ್ರಿಗೂ ಆದ್ಯತೆ ಕೊಡ್ಬೇಕು. ಅದು ಟೈಮಿಗೆ ಸರಿಯಾಗಿ ಊಟ. ಅವ್ರು ಇನ್ನೇನು ಅಕಸ್ಮಾತ್ ಸಿಗರೇಟು ಅಲ್ಲಿ ಕೊಟ್ಟಿಯಾರೋ ಬಿಟ್ಟಿಯಾರೋ ನಮಗೆ ಗೊತ್ತಿಲ್ಲ. ಈಗ ಎಲ್ಲರೂ ಅವ್ರು ಚೆನ್ನಾಗಿ ಅವ್ರು ಹೆಂಗಿದಾರೋ ಚೆನ್ನಾಗೆ ಇರೋರ್ಗೂ ಹಂಗೆ ನೋಡ್ಕೋಬೇಕು ಅವ್ರೂ. ಅವ್ರಿಗೂ ಇವಾಗ ಹೊರಗಡೆ ಕರ್ಕೊಂಬರಕ್ಕೆ ನೋಡ್ಬೇಕು ಅವರು
ಈಗ ಅವ್ರು ಚೆನ್ನಾಗಿದ್ದಾರೆ, ಜೈಲಲ್ಲಿ ಇದ್ರು ಕೂಡ ಚೆನ್ನಾಗಿದ್ದಾರೆ.
ಚೆನ್ನಾಗಿ.
ನಿಮ್ಮ ತಮ್ಮನ.
ಈಗ ಒಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದ ಬಳಿಕ ಮುಂದಿನ ಭಾಗದಲ್ಲಿ ಬೆಂಗಳೂರಿಗರಿಗೆ ಶಾಕಿಂಗ್ ಸುದ್ದಿ ಇದೆ, ಏನು ಅಂತ ನೋಡೋಣ ಸೂಪರ್ ತ್ರೀ ಕಾರ್ಯಕ್ರಮದಲ್ಲಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಮೀಟ್ ಮಾಡ್ತಾ ಇದ್ರ, ಇದರ ಬಗ್ಗೆ ಕೂಡ ತನಿಖೆ ಆಗ್ಲಿ. ತನಿಖೆ ಆಗುತ್ತಾ ಅನ್ನೋದೇ ಪ್ರಶ್ನೆ. ತನಿಖೆ ಆದ್ರೆ ಖಂಡಿತವಾಗ್ಲೂ ಕೂಡ ಇದೆಲ್ಲವೂ ಕೂಡ ಹೊರಗಡೆ ಬರುತ್ತೆ. ಅಥವಾ ಇದಕ್ಕೂ ಕೂಡ ಯಾರಾದ್ರೂ ಪ್ರಭಾವವನ್ನು ಬೀರಿಸ್ ಬೀರಿ ಅವೆಲ್ಲ ರಿಪೋರ್ಟ್ನಲ್ಲಿ ಮರೆಮಾಚ್ತಾರ, ಕಾದ್ ನೋಡ್ಬೇಕಾಗತ್ತೆ. ನೋಡಿ, ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಒಂದು ಕಡೆ ಮಹಿಳಾ ಬ್ಯಾರಕ್ನಲ್ಲಿರುವಂತಹ ಒಂದು ಈ ಪವಿತ್ರ ಗೌಡ ಇದ್ದಾರಲ್ಲ, ಆ ಪವಿತ್ರ ಗೌಡ ಪೋಷಕರು ಕೂಡ ಭೇಟಿ ಮಾಡೋದಕ್ಕೆ ಇವತ್ತು ಬರ್ತಾರೆ ಅನ್ನೋ ಮಾಹಿತಿ ಇದೆ. ಪೋಷಕರು ಜೈಲ್ಗೆ ಬಂದಿದ್ದಾರೆ ಪವಿತ್ರ ಗೌಡನ ನೋಡೋದಕ್ಕೆ. ಪರಪ್ಪನ ಅಗ್ರಹಾರ ಜೈಲ್ಗೆ ಪವಿತ್ರ ಗೌಡ ಪೋಷಕರು ಆಗಮಿಸಿದ್ದಾರೆ. ತಾಯಿ, ತಂದೆ, ಸಹೋದರ ಜೈಲಿಗೆ ಭೇಟಿ ಕೊಟ್ಟಿದ್ದಾರೆ. ಆತಂಕ ಇದೆ, ಆತಂಕದ ನಡುವೆಯೂ ಕೂಡ ಪವಿತ್ರ ಪೋಷಕರು ಜೈಲಂತ ಆಗಮಿಸಿದ್ದಾರೆ.
ಆದ್ರೆ ಭೇಟಿ ಮಾಡೋದಕ್ಕೆ ಅವಕಾಶ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಒಂದು ಕಡೆ ತನಿಖೆ ಕೂಡ ನಡೀತಾ ಇದೆ. ಈ ರೀತಿಯಾಗಿ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ, ಯಾಕಂದ್ರೆ ಆ ಮಹಿಳಾ ಬ್ಯಾರಕ್ನಲ್ಲಿ ಇರುವಂಥ ಹಿನ್ನೆಲೆಯಲ್ಲಿ ಆ ಕಡೆಗೆ ಬಿಡ್ತಾರೋ ಇಲ್ಲೋ ಕಾದ್ ನೋಡ್ಬೇಕು. ನೋಡಿ, ಈಗ ಒಳಗಡೆ ಹೋಗ್ತಿದ್ದಾರೆ ವೀಕ್ಷಕರು. ನೋಡಿ, ಇಷ್ಟು ದಿನ ಆ ಬ್ಯಾರಕ್ ಬ್ಯಾರಿಕೇಡ್ಗಳನ್ನು ಹಾಕಿದ್ರಲ್ಲ, ಅಲ್ಲಿಂದ ಮುಂದಕ್ಕೆ ಗಾಡಿಗಳನ್ನ ಕೂಡ ಬಿಡ್ತಾ ಇದ್ರು. ದರ್ಶನ್ ನೋಡೋದಕ್ಕೆ ಯಾರೇ ಬಂದ್ರು ಕೂಡ, ದರ್ಶನನ್ನ ನೋಡೋದಕ್ಕೆ ಯಾರೇ ಬಂದ್ರು ಕೂಡ ಕಾರ್ನ ಒಳಗಡೆ ಬಿಡ್ತಾ ಇದ್ರು. ಇಲ್ಲ, ಇವತ್ತಿಂದ ಸ್ಟ್ರಿಕ್ಟ್ ಮಾಡಿದ್ದಾರೆ. ಅದು ಎಷ್ಟು ದಿನ ನಾವು ನೋಡ್ಬೇಕು. ನೋಡಿ, ಕಾರ್ನ ಅಲ್ಲೇ ನಿಲ್ಲಿಸಿ ಇಲ್ಲಿಂದ ನಡ್ಕೊಂಡೇ ಹೋಗ್ಬೇಕು, ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು. ಅಂದ್ರೆ ಇವರು ಯಾರೇ ಒಬ್ರು ಸಾಮಾನ್ಯ ಕೈದಿಗಳನ್ನ ನೋಡೋದಕ್ಕೆ ಅವರ ಕುಟುಂಬಸ್ಥರು ಹೋದಾಗ ಅಲ್ಲಿ ಪರಪ್ಪನ ಅಗ್ರಹಾರ ಪೊಲೀಸ್ ಸ್ಟೇಷನ್ ಇದೆ. ಆ ಸ್ಟೇಷನ್ ಪಕ್ಕದಲ್ಲಿ ಹೋಗಿ ಅವರು ಚೀಟಿ ತಗೋಬೇಕು. ಚೀಟಿ ತಗೊಂಡು ಅವ್ರ ನಂಬರ್ ಬಂದಾಗ ಹೋಗಿ ಅವ್ರು ಏನೇನು ತಗೊಂಬಂದ್ರೆ, ಯಾರನ್ನ ಮೀಟ್ ಮಾಡಕ್ ಹೋಗ್ತಾರೆ, ಅವ್ರ ನಂಬರ್ ಏನು ಎಲ್ಲವನ್ನ ಕೂಡ ಕೊಟ್ಟು ಒಳಗಡೆ ಹೋಗ್ಬೇಕಿತ್ತು. ಇವರು ಅದೇ ರೀತಿಯಾಗಿ ಹೋಗ್ತಾರಾ? ಅವರ ರಿಜಿಸ್ಟ್ರಲ್ಲಿ ಎಂಟ್ರಿ ಆಗುತ್ತಾ ಯಾರೆಲ್ಲ ಬಂದಿದ್ರು ಮೀಟ್ ಮಾಡೋದಕ್ಕೆ? ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಆನೇಕಲ್ ಪ್ರತಿನಿಧಿ ನವೀನ್ ಈಗ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ನವೀನ್, ಈಗ ಭೇಟಿ ಮಾಡೋದಕ್ಕೆ ಬಂದಿದ್ದಾರೆ, ಭೇಟಿ ಮಾಡೋದಕ್ಕೆ ಅವಕಾಶ ಸಿಗುತ್ತಾ ಇಲ್ವಾ?
ನಾಗೇಂದ್ರ ಬಾಬು, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಈ ಒಂದು ದರ್ಶನ್ ಫೋಟೋ.